Fridrice ready ಆಯಿತು. ಎಷ್ಟು ಚೆನ್ನಾಗಾಗಿದೆ.
Okay, princess.
ನೋಡಿ, ಕಲರ್ ಕಲರ್ ಸೂಪರ್. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. fridrice ಮಾಡೋಣ ಬನ್ನಿ ಫಟಾಫಟ್ ಅಂತ. ತುಂಬ ಚೆನ್ನಾಗಿರುತ್ತೆ, ಹೊರಗಡೆ ಎಲ್ಲೂ ತಿಂದಿರಲ್ಲ ನೀವು, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ, ಯಮ್ಮಿ ಯಮ್ಮಿಯಾಗಿರುತ್ತೆ. ಬನ್ನಿ ಏನೇನು ಬೇಕಂತ ಫಾಸ್ಟಾಗಿ ನೋಡ್ಕೊಂಡು ಫಾಸ್ಟಾಗಿ ಮಾಡೋಣ. ನೋಡಿ, ಇದು ಕೆಂಪು ದಪ್ಪ ಮೆಣಸಿನ್ಕಾಯಿ ಬರುತ್ತಲ್ಲ ಕೆಂಪುದು, ಅದನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಕಲರ್ ಕಲರಾಗಿ ಕಾಣಿಸ್ಬೇಕು ಮಕ್ಕಳಿಗೆ. ನೋಡಿ ಅಲ್ವಪ್ಪ, ಕಲರ್ ಕಲರಾಗಿರ್ಬೇಕಲ್ವ ಕಂದ? ನೋಡಿ, ಯೆಲ್ಲೋ ಕಲರ್ ದಪ್ಪ ಮೆಣಸಿನ್ಕಾಯಿ, ಗ್ರೀನ್ ಕಲರ್ ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟ್ನ ನೋಡಿ ನಾನು ಈ ಥರ ಉದ್ದುದ್ದಾಗಿ ಸಣ್ಣದಾಗಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇದು ಬೇಬಿ ಕಾರ್ನ್ ತೊಗೊಂಡಿದ್ದೀನಿ, ಒಂದೇ ಒಂದು. ಸ್ವಲ್ಪ ಎಳೇದು ಬೀನ್ಸ್ ಕೈ ಎತ್ತು ಕಂದ, ಬೀನ್ಸ್ ತೊಗೊಂಡಿದ್ದೀನಿ. ಇಷ್ಟು ಎಣ್ಣೆ ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ, ಕಾಳುಮೆಣಸು ಪುಡಿ ತೊಗೊಂಡಿದ್ದೀನಿ, green chilli sauce, soya sauce, ಮತ್ತು ಸ್ವಲ್ಪ ಒಂದನ್ನು 3-4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಚೂರು ಶುಂಠಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ಕೊಳ್ಬೋದು, ನಾನು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇಲ್ಲ ಇಲ್ಲಿ. ನೋಡಿ, ಇಷ್ಟು ಐಟಮ್ ತೊಗೊಂಡಿದ್ದೀನಿ ನಾನು. ಇನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫಟಾಫಟ್ ಅಂತ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿ ಸ್ಟವ್ ಅಂಟಿಸ್ಕೊಳ್ತೀನಿ, ಎಣ್ಣೆ ಹಾಕ್ಕೊಳ್ತೀನಿ. ಇದನ್ನಿಷ್ಟು ರುಬ್ಕೊಬೇಕು ನೈಸಾಗಿ, ಇದನ್ನು ಮಾತ್ರ ರುಬ್ಕೊಳ್ಬೇಕು. ನಾನು ರುಬ್ಕೊಂಡು ಬರ್ತೀನಿ. ನೋಡಿ, ಈರುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿನ ನಾನು ಈ ಥರ ರುಬ್ಕೊಂಡಿದ್ದೀನಿ. ಇವಾಗ ಬಾಣಲಿ ಬಿಸಿಯಾಗಿದೆ, ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಚೂರು ಜಾಸ್ತಿ ಇರಲಿ, ತುಂಬ ಅಲ್ಲ, ಸ್ವಲ್ಪ ಸಾಕು. ಬೀನ್ಸು, ಕ್ಯಾರೆಟು ಹಾಕ್ಕೊಳ್ಳೋಣ. ಅದು ಯಾಕಂದರೆ ಸ್ವಲ್ಪ ಲೇಟು ಫ್ರೈ ಆಗೋದು. ಈ ಮಿಕ್ಕಿದೆಲ್ಲ ದಪ್ಪ ಮೆಣಸಿನ್ಕಾಯಿ ಅದೆಲ್ಲ ಬೇಗ ಫ್ರೈ ಆಗುತ್ತಲ್ವ, ಹಾಗಾಗಿ ಇದು ಫ್ರೈ ಆಗ್ತಾ ಇದ್ದಂಗೆ ನಾವೇನು ರುಬ್ಬಿಟ್ಕೊಂಡಿದ್ವು ಅದನ್ನು ಹಾಕ್ಕೊಂಬಿಡಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಈ ಥರ ಮಾಡಿ ನೋಡಿ, ನೀವೇ ಹೇಳ್ತೀರ ತುಂಬ ಚೆನ್ನಾಗಿ ಬಂತು ಅಂತ. ಇವಾಗ ಆಗಲೇ ನಾನು ಹೇಳಿರೋ ಅಡುಗೆ ಎಲ್ಲ ಪ್ರತಿಯೊಬ್ಬರು ಮಾಡಿ ಹೇಳ್ತಾ ಇದ್ದೀರಾ, ಚೆನ್ನಾಗಿ ಬಂತು ಚೆನ್ನಾಗಿ ಬಂತು ಅಂತ ಹೇಳಿ. ಹಾಗೆ ಇದನ್ನು ಒಂದು ಸರಿ ಟ್ರೈ ಮಾಡಿ ನನ್ನ ಕಮೆಂಟಲ್ಲಿ ಹೇಳಿ ಹೇಗೆ ಬಂತು ಅಂತ ಹೇಳಿ. ನೋಡಿ, ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಸೋಯಾ ಸಾಸು ಚಿಲ್ಲಿ ಸಾಸಲ್ಲೆಲ್ಲ ಉಪ್ಪಿರುತ್ತಲ್ವ. ನೋಡಿ, ಇಷ್ಟಾದರೆ ಸಾಕು. ಈಗ ಈ ಮಿಕ್ಕಿದ ತರಕಾರಿ ಏನಿರುತ್ತೆ ಅದನ್ನೆಲ್ಲ ಹಾಕ್ಕೊಳ್ಳಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಹೇಗೆ ಕಾಣಿಸ್ತಾ ಇದೆ.
ಗೋದ್ರೇಜ್ ಲಾಕರ್ ನಮ್ಗೆ ಪ್ಲ್ಯಾನ್ ಇಲ್ಲ. ಸೊ ಅದಕ್ಕೆ ನಾನು ಅದು ಡೋರ್ ಇದನ್ನು ಹೈಲೈಟ್ ಮಾಡ್ತಾ ಇಲ್ಲ. ಅದೇ ಅದು ಲಾಕರ್ಗೆ ಡೋರ್ ಥರ ಮಾಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ.
ನೋಡಿ, ಒಂದೆರಡು ನಿಮಿಷ ಮುಚ್ಚಿಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಎಷ್ಟು ಈ ಥರ ಕಲರ್ ಕಲರಾಗಿ ಮಾಡಿಕೊಟ್ರೆ ಮಕ್ಕಳು ಚೆನ್ನಾಗಿ ತಿಂತಾರೆ. ಊಟ ಮಾಡಿಲ್ಲ ಊಟ ಮಾಡಿಲ್ಲ ಅಂತ ಹೇಳ್ತೀರಲ್ವ, ಈ ಥರ ಕಲರ್ ಕಲರಾಗಿ ಮಾಡಿಕೊಡಿ, ಖಂಡಿತ ತಿಂತಾರೆ. ಈಗ ಗ್ರೀನ್ ಚಿಲ್ಲಿ ಸಾಸ್ ಹಾಕೋಣ, ಸ್ವಲ್ಪ ಹಾಕೋಣ. ಸ್ವಲ್ಪ ಹಾಕಿದ್ದೀನಿ ನಾನು, ಒಂದು ಚಿಕ್ಕ ಟೇಬಲ್ ಸ್ಪೂನಷ್ಟು. ಈಗ ಸ್ವಲ್ಪ ಸೋಯಾ ಸಾಸ್ ಹಾಕೋಣ,
But Bangalore is celebration ಇತ್ತು, what is ಬೆಳ್ಳಿ ಮತ್ತು ನಾಣ್ಯ ಅಂತ. ನಮ್ಮ ಕಂಪ್ನಿ ಡಾಲರ್
ಸಾಕು, ಚೂರು ಚೂರು ಸಾಕು, ಜಾಸ್ತಿ ಹಾಕಬೇಡಿ.
2 ಡೇಸ್ ಮಾಡಿದ್ದಾರೆ. ಕೆಲವ್ರದ್ದು ಅಡ್ಮಿಷನ್ ಸಾಫ್ಟ್ವೇರ್ ರೆಕಾರ್ಡ್ಸ್ ಎಲ್ಲ ಆಯ್ತಲ್ಲ, ಸೊ ರೆಕಾರ್ಡ್ಸ್ ಜೊತೆಗೆ ಸೈನ್ ಮಾಡಿಬಿಟ್ಟು ವರ್ಕ್ ಫ್ರಮ್ ಹೋಮ್ ಮಾಡ್ಕೊಂಡಿದ್ದಾರೆ.
ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ಟು ಆಫ್ ಮಾಡೋಣ. ಅನ್ನ ಪ್ರೆಷರ್ ಹೋಗಿದ ತಕ್ಷಣ ಕಲಿಸ್ಕೊಳ್ಳೋಣ. ನೋಡಿ, ಇದಕ್ಕಿವಾಗ ಲಾಸ್ಟಲ್ಲಿ ಸ್ವಲ್ಪ ಕಾಳು ಮೆಣಸು ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಖಾರ ಆಗುತ್ತೆ, ಅದಕ್ಕೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಸರಿ ಮಿಕ್ಸ್ ಮಾಡಿಬಿಡೋಣ.
ನೋಡಿ, ಈಗ ರೆಡಿ ಆಯಿತು. ನೋಡಿ, ಅನ್ನ ಹಾಕ್ಬಿಟ್ಟು ಕಲಸಿದ್ರೆ ನಮ್ಮ fridrice ready. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ಫುಲ್ಲು ಕಲರ್ಫುಲ್ fridrice. ಇವಾಗ ಇದನ್ನು ಸರ್ವ್ ಮಾಡೋಣ.
ತಲೆ ಮೈಯೆಲ್ಲ ಮಾಡ್ತಾನೆ.
fridrice ready ಆಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ.
Okay, princess.
ನೋಡಿ, ಕಲರ್ ಕಲರ್
Wow, it's beautiful.
Super
Hey, this is different dress, huh?
ಬೊಂಬಾಟ. ಇದಕ್ಕೊಂದು ಸ್ವಲ್ಪ ಸಾಸ್ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಫ್ರೈಡ್ ರೈಸ್ದು ವಿಡಿಯೋ ನೋಡಿದ್ರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಿಸಿ ಬಿಸಿ ಇದೆ, ನಾನಿವಾಗ ತಿನ್ನಬೇಕು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.